ಮನಿ ಕಟ್ಕೊಳಕ ಇದ್ರ ಮೂರ್ ಫೀಟ್ ಬಿಟ್ಟು ಕಟ್ಕೋರಿ, ಮೂರ್ ಫೀಟ್ ಬಿಟ್ಟು ಕಟ್ಕೋರಿ ಮೂರ್ ಹೇಳಿದ್ರು. ಅವ್ರು ಹೆಂಗ್ ಹೇಳಿದ್ರು ನಾವು ಹಂಗೆ ಕಟ್ಕೊತ ಬಂದ್ವಿ ಇಲ್ಲಿ ತನ. ಇಲ್ಲಿ ತನ ನಾವು ಅವ್ರ ಜಾಗ, ಅವ್ರದ್ದು ಈಗ ಜಾಗ ಐತಂದ್ರೆ ನಾವು ಅದ್ರ ಅಕ್ರಮ ಮಾಡಕ್ ಹೋಗಿಲ್ಲ.
ನಮ್ಮ ಮನಿಗಳ ಮನೆ ತಾಕಿದ ಮಾಲಕ್ ಕೆಡವತ್ತನ ಬಾಯ್ಲೆ ಸ್ವಲ್ಪ ಸ್ಟ್ರೈಕ್ ಮಾಡ ಸ್ಟ್ರೈಕ್ ಮಾಡತ್ತೀವ ಜಲ್ದಿ. ಇಲ್ಲ
ಏಕಾಏಕಿ ಏನು ಹೇಳಾರ ಕೇಳಾರ ಎಲ್ಲ ಇದನ್ನು ಕೆಡವ್ಯಾರ ನೋಡಿ.
ಇಲ್ಲಿ ತಂತಿ ಹಾಕೊಂಡಿದ್ರು ಸರ್, ಅವ್ರು ಹೊರಗಡೆ ಅಲ್ಲಿ ಮೂರ್ ಫುಟ್ ಐತಲ್ರಿ, ಆ ಮೂರ್ ಫುಟ್ ಬಿಟ್ಟು ಕಂಬನೂ ಹಾಕ್ಯಾರ ನೋಡ್ರಿ ಅಲ್ಲಿ. ಕಂಬ ಹಾಕ್ಯಾರ. ಅದು ಅವ್ರದ್ದು ಹೊಲ ರೀ.
ಇಷ್ಟು ಬಿಟ್ಟು ಒಳಗೆ ಬರ್ಬೇಡ ಅಂತ ಪೂರ್ತಿ ರೌಂಡ್ ಹಾಕಿದಾರೆ ಸರ್.
ಮತ್ತ ಅವ್ ಕಾಣಬಾರತ್ತೆ ಕಂಬ ತಂದಿ ತಂದಿ.
ಹೊಸ ಇದು ಲೇಔಟ್ ಮಾಡ್ತಾ ಇದಾರಲ್ಲ, ಇಲ್ಲೇ ಬಂದ್ಬಿಡು ಒಳಗಡೆ. ಎಲ್ಲ ಜನರೆಲ್ಲ ಕರ್ಕೊಂಡು ನಾ ಇಲ್ಲೇ ಬಂದೀನಿ. ಇಲ್ಲೇ ಬರ್ರಿ, ಬೇಗ ಬರ್ರಿ, ಲೇಟ್ ಆಗಿದೆ. ಬರ್ಲ ಸರ್. ಈಗ ಏನು ಸಡನ್ ಆಗಿ ಮೀಟಿಂಗ್ ಹೇಳ? ಏ ಯಜಮಾನ, ನಾವು ಯಾರು ಫೋನ್ ಮಾಡ್ರೆ ಹೇಳಿದ್ರೆ ಕೆಲಸ ಮಾಡಂಗಿಲ್ಲ.
ಈಗ ಒಂದ್ ಸ್ವಲ್ಪ ಸ್ವಲ್ಪ ಆಗಿದ್ವು ಅಷ್ಟೇ.
ನಾ ಸ್ವಂತ ಕೆಲಸ ಮಾಡ್ತೀನಿ ಇಲ್ಲಿ. ಯಾವ ನನ್ನ ಮಕ್ಳು ಹೇಳಿದ್ರ ನಾ ಮಾಡಂಗಿಲ್ಲ ಇಲ್ಲಿ, ಅರ್ಥ ಆಯ್ತಾ?
ಊಟ ಗರ್ಭಟಿ ಉತ್ತಾರಿ ಉತ್ತಾರಿ ಆಗೋದು ಇದು.
ನಂದು ಏನೈತಿ ನಾ ಅದನ್ನ ನಾನು ಮಾಡ್ತೀನಿ ಇಲ್ಲಿ. ಯಾರೋ ಹೇಳ್ತಾರ ಯಾರೋ ಮಾಡ್ತಾರ ಅಂತ ಮಾಡಂಗಿಲ್ಲ ನಾ ಇಲ್ಲಿ.
ಸಾಹೇಬ್ರ, ಈಗ ಇಲ್ಲಿ ಇಲ್ಲಿ ನೀರಿನ ಬಿಲ್ ಅದಾವ, ನಮಗ ಕರೆಂಟ್ ಬಿಲ್ ಅದಾವ ಇಷ್ಟು ವರ್ಷದ್ದು.
ನೀವು ಹೇಳಿದ ತಕ್ಷಣ ಐದು ನಿಮಿಷ ಬಂದಿ ನಾನು ಇಲ್ಲಿ. ಹಾ,
ಮೂಲಭೂತ ಸೌಕರ್ಯಗಳು ಎಲ್ಲ ಅದಾವ ಸರ್. ಮೂಲಭೂತ ಮೂಲಭೂತ ಸೌಕರ್ಯಗಳು.
ಇಲ್ಲ, ನಾನು ಹೇಳೋದು ನೀವು ಏನಾರ ತುಂಬಿರ್ತೀರಲ್ಲ, ಗರ್ಭಟಿ ತುಂಬಿರ್ತೀರಲ್ಲ, ನೀರ್ ಕ ನೀರಿನ ಕರ ತುಂಬಿರ್ತೀರಲ್ಲ, ಅವು ಎಷ್ಟು ವರ್ಷದ ತುಂಬಿದ್ದು, ಯಾರಾದ್ರೂ ಏನು ಮನೆಗಳವಲ್ಲ ಸ್ವಲ್ಪ ನಮ್ಗೆ ಕೊಟ್ರಂದ್ರ ನಾನು ಮಹಾನಗರ ಪಾಲಿಕೆ ಕಮಿಷನರ್ಗೆ ಮಾತಾಡಿದ್ದೀನಿ ಈಗಾಗಲೇ.
ಹಾ, ನೀರ್ ಅವೆಲ್ಲ ಎಲ್ಲ ಮನೆ ಕೊಡ್ತೀರಿ ಸರ್.
ಇದು ಉತ್ತಾರಿ ಆಗೋದೈತಿ ಸರ್. ಇದು ಇವು ಇವು ಅದಾವಲ್ರಿ, ಇಷ್ಟು ಮನಿ
ಇಲ್ಲಿ ಎಲ್ಲರದ್ದು ಅದಾವ.
G P R S ಮಾಡ್ಕೊಂಡು ಹೋಗ್ಯಾರ ಸರ್.
sanction sanction ಆಗಿದ್ರಿ ಸರ್. ಇವು ಮನಿ ಸ್ಯಾಂಕ್ಷನ್ ಆಗಿದ್ರಿ ಇವೆಲ್ಲ.
G P R S ಮಾಡ್ಕೊಂಡು ಹೋಗ್ಯಾರ ಸರ್.
ಜಿ ಪಿ ಆರ್ ಎಸ್ ಎಲ್ಲ ಮಾಡ್ಯಾರ ಇವ್ರು.
ಹಾ, ಹಲೋ.
ಈಗ ಹ್ಞೂ.
ಹೌದಾ?
ಈಗ ಉತ್ತಾರಿ.
ಎಲ್ಲರೂ ಆಫೀಸ್ ಮನೆ ಇದೆಲ್ಲ ಮೊದಲು ಪತ್ರ ಅವು ಇಲ್ಲ. ಅಂಡ್ ಇಲ್ಲಿ ಹಿಡಿದು ಇದೇನ್ ಬಾರ್ಡರ್ ಐತಲ್ರಿ, ಮೊದಲು ಕಳ್ಳಿ ಗಿಡಗಳದು ಸರ್. ಕಳ್ಳಿ ಗಿಡಗಳದು ಅವಾಗ ಅವ್ರು ಬಾರ್ಡರ್ ಹಾಕೊಂಡು ಆ ಬಾರ್ಡರ್ ಹಾಕೊಂಡು ಈ ಬಾರ್ಡರ್ ನೀವು ಬರ್ತಕ್ಕಂಥಲ್ಲ ಆ ಕಡೆ ಆ ಬಾರ್ಡರ್ ನಾವು ಯಾರು ಬಂದಿಲ್ಲ. ಈಗ ಅವ್ರು ಸಡನ್ಲಿ ಇಲ್ಲಿ ಬಂದ ತಕ್ಷಣ.
ಬಂದಿದಾರ, ನಾವು ಪೊಲೀಸ್ ಇಲಾಖೆಯಿಂದ ನಾವು ಬಂದಿದ್ವಿ. ನಿಮ್ಮ ಸಮಸ್ಯೆ ಏನೈತೆ ಅನ್ನೋದು ಆಲ್ಮೋಸ್ಟ್ ನಮ್ಗೆ ಗೊತ್ತಾಗಿದೆ. ಈಗ ಹದಿನೈದು ಇಪ್ಪತ್ತು ಜನ ಬಂದು ಅಲ್ಲಿ ಮುನ್ಸಿಪಾಲಿಟಿ ಕಮಿಷನರ್ ಸರ್ಗೆ ನಿಮ್ದು ಏನು ತೊಂದರೆ ಐತಿ, ನಿಮ್ಗೆ ಏನು ಅನ್ಯಾಯ ಆಗ್ತಾ ಇದೆಯಲ್ಲ ಅದ್ರ ಬಗ್ಗೆ ಒಂದು ಅರ್ಜಿಯನ್ನು ಕೊಡ್ರಲ್ಲಿ. ಕೊಟ್ಟಾದ್ಮ್ಯಾಗ ಅಲ್ಲಿ ಅರ್ಜಿ ಇತ್ಯರ್ಥ ಆಗೋ ತನಕ ನಿಮಗೇನು ತ್ರಾಸ ಅದಾವ ಅವನು ಅಪೋಸಿಟ್ ಅದ ಮಾಲಕನು ಅಲ್ಲಿ ನೋಟಿಸ್ ಕೊಟ್ಟ ಕರೆಸ್ತಾರ ಸರ್. ಕರೆಸಿ ಅಲ್ಲಿ ಇತ್ಯರ್ಥ ಆಗೋ ತನಕ ಇಲ್ಲಿ ಯಾವುದೇ ರೀತಿ ಕೆಲಸ ಚಾಲೂ ಮಾಡ್ಕೊಡಂಗಿಲ್ಲ ಅವರು. ಹೌದಾ? ಅಕಸ್ಮಾತ್ ಇಷ್ಟೆಲ್ಲ ಹೇಳಿನೂ ಯಾರಾದ್ರೂ ಬಂದ್ರೆ ಇಲ್ಲ ನನಗರ ಫೋನ್ ಮಾಡ್ರಿ, ಇಲ್ಲ ಅವ್ರಿಗಾರ ಫೋನ್ ಮಾಡ್ರಿ. ಐದು ನಿಮಿಷ ಇಲ್ಲಿ ಬಂದು ನಿಮ್ಗೆ ಪ್ರೊಟೆಕ್ಷನ್ ನಾವ್ ಇರ್ತೀವಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಇನ್ನೇನ ಕೆಡುತ್ತಾರ ಗಿಡ್ತಾರ ಅನ್ಸಕ್ಕೂ ಹೋಗ್ಬೇಡ್ರಿ. ಬಟ್ ಅಲ್ಲಿದ್ದು ಏನೈತೆ ಅಲ್ಲ, ನೀವು ಕೊಟ್ಟ ಅರ್ಜಿ ಇತ್ಯರ್ಥ ಆಗೋ ತನಕ ಸಾಹೇಬರು ಸಹಕಾರ ಮಾಡ್ತಾನಂದಾರ. ನೀವು ಆರಾಮಾಗಿ ನಿಮ್ಮ ಮನೆಗೆ ನೀವು ಹೋಗ್ಬೋದು.
ಅದು ಅಲ್ಲಿ ತನ ಜೆ ಸಿ.
ಏನಿಲ್ಲ ಸರ್, ಈಗ ಈ ಈ- ಈ ತೋಟದ ಮಾಲೀಕ ಗುರ್ದಿಂತರ ಅಂಬೂರು ಅಮೀರ್ ಟಾಕೀಸ್ ಮಾಲೀಕರವರು ಏಕೈಕ ಗೊತ್ತಿಲ್ದ ಎಸ್ ಸಿ ಜನಾಂಗ, ಎಸ್ ಸಿ ಬಡ್ರು ಮುಗ್ಧರ ಅದಾರ ಇಲ್ಲಿ. ಏನೋ ತಿಳಿ ಏನು ತಿಳಿಯದ, ಏನು ಹೇಳಲಾರ, ನೋಟಿಸ್ ಇಲ್ಲ, ಒಂದ್ ಏನೂ ಇಲ್ಲ, ಒಂದ್ ಮಾಹಿತಿ ಇಲ್ಲದನ ಒಂದ್ ಕಾಂಪೌಂಡ್, ಬಾತ್ರೂಮ್, ಮನಿಗೆ ಧಕ್ಕೆ ಹಚ್ಚಿ ಜೆ ಸಿ ಬಿ ಹಚ್ಚಿ ಕೆಡವಲಾಕತ್ತಾರೆ. ನಾವೇನ್ ಎಲ್ಲಿ ಇದೀವಿ ಎಂಬುದೇ ನಮ್ಗೆ ಗೊತ್ತಾಗ್ತಿಲ್ಲ. ಕಾನೂನು ರಕ್ಷಣೆ ನಮ್ಗೆ ಐತೋ ನಿಲ್ಲೋ ಎಸ್ ಸಿ ಜನಾಂಗ ಅಂತ ಅನ್ಸಾಕತ್ತದ್ರಿ. ದುನಿಯಾದ ಸರ್ಕಾರ ಅದು ಇದು ಯೋಜನೆಗಳು ತಂದ್ ಹೇಳ್ತದ್ರಿ. ಹೇಳಿದ್ರು ಎಸ್ ಸಿ ಜನಾಂಗ ಅವ್ರು ಹೇಳಿದ ಪ್ರಕಾರ ಮಾಲಕರು ಒಂದು ಹದ್ದೆ ಮಾಡ್ಕೊಂಡಿರು. ಸ್ವಾತಂತ್ರ್ಯ ಪೂರ್ವಕ್ಕಿಂತ ಮುಂಚಿತ ಇಲ್ಲೇ ನಮ್ಮ ಅಜ್ಜ ಮುತ್ತಾದ್ರೆ ಎಲ್ಲಾರು ಇಲ್ಲೇ ಇದ್ದು ಹುಟ್ಟಿ ಎಲ್ಲಾ ತೀರ್ಕೊಂಡ್ ಹೋದ್ರಿ. ಈಗ ನಾವ್ ಇದೀವಿ, ನಾವ್ ಹುಟ್ಟಿ ಇಲ್ಲಿ ನಾವ್ ಬೆಳೆದಿವಿ. ಬರೀ ದಿನ ಬೆದರಿಕೆ ಬೆದರಿಕೆ ಬರ್ತೀವಿ, ನಿಮ್ ಜೆಸಿ ಆಗ್ತೀವಿ, ಲಕ್ಷ ಗಟ್ಲೆ ರೊಕ್ಕ ಕೇಳ್ತಾರೆ, ಯಾರ್ ಕೊಡ್ತಾರೆ? ಎಲ್ಲಾ ಬಡ್ರಿ. ದಿನ ನಾಲ್ಕನೂರ ಐದ್ನೂರ್ ರೂಪಾಯಿ ಕಾಂಕ್ರೀಟ್ ದುಡಿತಾರ, ಕೂಲಿ ಕಾರ್ಮಿಕ ಕಾರ್ಮಿಕರ ಅದಾರ ಇಲ್ಲಿ ಎಲ್ಲಾರಿ. ದಿನ ದುಡಿದ್ರ ಪಗಾರ ಬರ್ತೈತ್ರಿ. ಈಗ ಈಗ ಆಲ್ಮೋಸ್ಟ್ ಈಗ ನಾ ಮಧ್ಯಾಹ್ನ ಊಟಕ್ ಬಂದಿದ್ದಾರೆ, ಬರಾಗ ಅವ ಜೆಸಿ ಬಚ್ಚಾರ. ಈಗ ಈಗ ಎಲ್ಲಾ ಬಂದವ್ರೆಲ್ಲ ಕೆಲಸ ಬಿಟ್ಟು ಬಂದಾರೆ, ಪಗಾರ ಎಲ್ಲ
ಮನುಷ್ಯರ ಐದೈದು ಸಂಘ ಅದಾವ್ರಿ, ಐದೈದು ಸಂಘ ಅದಾವ್ರಿ. ಸಂಘ ತಗೊಂಡ್ ಮನೆ ಕಟ್ಟಿದಾರ್ರಿ.
ಸಾಲ ಯೋಜನೆಗಳು ಮಣಮೈ ಮಣ ಅದು ಸ್ಲಮ್ ಬೋರ್ಡ್ ಮನಿ ಮಾಡ್ಕೊಂಡಾರೆ
ಎಷ್ಟು ವರ್ಷ ಆಯ್ತು?
ಸರ್.
ಒಂದ್
ಸುಮಾರು ನನಗ್ ಗೊತ್ತಿರೋ ಪ್ರಕಾರ ನನಗ ನನಗ್ ಗೊತ್ತಿರೋ ಪ್ರಕಾರ ಸರ ಮಿನಿಮಮ್ ಮೂವತ್ತೈದು ಐದು ನನ್ ನಡ್ದ ಸರ್.
ಅರವತ್ತು ವರ್ಷ.
ನಮ್ಮ ಮುತ್ಯ ನಮ್ಮ ಅಪ್ಪರು ಎಲ್ಲ ತಿಳ್ಕೊಂಡ ಸರ್, ಹೆಚ್ಚು ಕಮ್ಮಿ. ಹಾ
ಈಗ ಇಲ್ಲಿ ಕೆಲವೊಂದು ಮನೆ ಮೇಲೆ ಆಶ್ರಯ ಯೋಜನೆ ಬೋರ್ಡ್ ಇದೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಿಂದ ಸ್ಯಾಂಕ್ಷನ್ ಆಗುತ್ತಿದೆ.
ಹೌದು ಸರ್. ಸರ್ ಹಾ ಸರ್,
ಈಗ ಆ ಮನೆಗಳಿಗೆ ಬುಲ್ಡೋಸರ್ ಹಚ್ತಾ ಇಲ್ಲ ಅದರ ಬಗ್ಗೆ ಏನ್ ಪ್ರತಿಕ್ರಿಯೆ ಕೊಡ್ತೀರಿ?
ಆ ಮನಿಗೆ ಸರ್ ಅದೇ ಸರ್, ಗೋರ್ಮೆಂಟ್ ಇಲ್ಲೇ ಡಿಡಿ ಕಟ್ಟಿವಿ, ಎಲ್ಲ ಕಟ್ಟಿವಿ ಸರ್.
ಅವ್ರ ಜಾಗ ಅಂತ
ಸ್ಲಮ್ ಬೋರ್ಡ್ ಘೋಷಣೆ ಇದೆ, ಮನಿ ಕಟ್ಕೊಂಡ್ರೆ ಸಾಲ ಸುಲ ಮಾಡಿ ಎಲ್ಲ ಜಿ ಪಿ ಎಸ್ ಲೊಕೇಶನ್ ಎಲ್ಲ ಹೊಡ್ಕೊಂಡ್ ಹೋಗ್ಯಾರಿ. ಹೊಡ್ಕೊಂಡ್ ಹೋದ್ ಮನಿಗೊಳಗ ಗೋರ್ಮೆಂಟ್ ರಕ್ಷಣೆ ಮಾಡಿದ್ ಮ- ಕಟ್ಟಿದ ಮನಿಗಳು ಗೋರ್ಮೆಂಟ್ ರಕ್ಷಣೆ ಇರ್ ಬಡ್ರ ಬಗ್ಗೆ ಅಂತಂದ್ ಗೋರ್ಮೆಂಟ್ ಹೇಳ್ತೈತ್ರಿ. ಒಂದ್ ಅಂತ ಇದು ಮನಿ ಒಬ್ಬ ಪ್ರೈವೇಟ್ ಮಾಲೀಕ ನಂದ ಇದು ಪ್ರಾಪರ್ಟಿ ತಂದ್ ಮನ್ ಜೆ ಸಿ ಬಸ್ತಾನ ಅಂದ್ರ ಎಲ್ಲಿ ರಕ್ಷಣೆ ಐತ್ರಿ ಬಡವ್ರಿಗೆ ಅಂತ ಅನ್ಸ್ತೈತ್ರಿ.
ಸರ್, ಈಗ ಮಹಾನಗರ ಪಾಲಿಕಾಗೆ ನೀರಿನ ಬಿಲ್ ಆಗ್ಲಿ, ಎಲೆಕ್ಟ್ರಿಕಲ್ ಬಿಲ್
ಐ ಸರ್, ಮೂಲಭೂತ ಮೂಲಭೂತ ಸೌಕರ್ಯಗಳು ಎಲ್ಲ ಐ ಸರ್. ನನ್ ನೆಲ ಅದ ರೀ ಸರ್, ಕರೆಂಟ್ ಅದ, ಡ್ರೈನೇಜ್ ಅದ, ಸಿ ಸಿ ರೋಡ್ ಅದ, ಎಲ್ಲಾ ಎಲ್ಲಾ ತೆರಿಗೆ ಟ್ಯಾಕ್ಸ್ ಮೂಲಕ ನಾವು ಮಹಾನಗರ ಪಾಲಿಕೆ ಟ್ಯಾಕ್ಸ್ ಕಟ್ತೀವ್ರಿ
ಎಲ್ಲ ತುಂಬ್ತೀವಿ ಕಟ್. ಸರ್, ಈಗ ನಿಮ್ ಮುಂದಿನ ಪ್ರತಿಕ್ರಿಯೆ ಏನಿದೆ ಈಗ ನ್ಯಾಯಕ್ಕಾಗಿ ನೀವ್ ಏನ್ ಮಾಡ್ತೀರಿ?
ಸರ್. ಈಗ ನಾವ್ ನೋಡಿ ಸರ್, ನಾವ್ ನಾಯಕಾಗಿ ಎಲ್ಲಾರು ನಾವು ಎಲ್ಲಾ ಜನ ವಿಶ್ವಾಸ ತಗೊಂಡಿವ್ರಿ ಸರ್. ಈಗ ಎಲ್ಲಾರು ಉಗ್ದವಾದ ಹೋರಾಟ ಮಾಡೋಣ, ಜಮ್ಕರ್ ರೋಡ್ ಬಂದ್ ಮಾಡೋಣ, ದಾಂಧಲಿ ಎಬ್ಸೋಣ ಅನ್ನಕತ್ತಾರೆ. ಅನ್ಯಾಯ ಆಗತ್ತಿದ್ರೆ ಅವ್ರು ಬದ್ ಈಗ ಈಗ ಅವ್ರಿಗೆ ಬದುಕಲಾಕ ಮೂಲಭೂತ ಸೌಕರ್ಯ ಮನಿಗಳು ಐತ್ರಿ. ಅದೇ ಇಲ್ಲ ಅನ್ಬೇಕು, ನಾವು ಬದುಕದೇ ಬೇಡ ಸತ್ತ ಬಿಡೋಣ ಅಂತ ಒಂದು ಕ- ಕ- ಕ್ರಾಂತಿವಾಗಿ ಹೋರಾಟವಾಗಿ ನಿಂತು ಬಿಟ್ಟಾರೆ.
ಇವತ್ ಜೆ ಸಿ ಬಂದಿತ್ತು.
ನಾ ಹೇಳಾಕತ್ತಿದ್ದೀನ್ರಿ ಅವ್ರಿಗೆ, ಹೇಳಿ ತಿಳಿಸಿ ಹೇಳಾಕತ್ತೀವ್ರಿ. ಸ- ಸರ್ಕಾರ ಕಾನೂನು ಮ್ಯಾಗ ವಿಶ್ವಾಸ ಅದ. ಬಂದಾರ ಅಧಿಕಾರಿಗಳು, ಪೊಲೀಸ್ ಇಲಾಖೆದವ್ರು ಬಂದಾರ, ಮತ್ತ ಬಾಬಾ ಸಾಹೇಬ್ ಬರ್ದಂತ ಸಂವಿಧಾನ ಮ್ಯಾಗ ನಮಗ್ ಫುಲ್ ನಂಬಿಕೆ ಇದೆ ರೀ. ನಂಬಿಕೆ ಇದ ಕಾರಣ ಅವ್ರೆಲ್ಲಾರು ಅಧಿಕಾರಿಗಳು ಬಂದ ಹೇಳಿ ಹೇಳಿ ಹೋಗ್ಯಾರ, ಎಲ್ಲಾ ತಿಳಿ ಹೇಳಿ. ನಾವು ಕಾನೂನು ಹತವಾಗಿ ಒಂದು ಮುನ್ಸಿಪಾಲ್ಟಿ ಒಂದು ಅರ್ಜಿ ಕೊಡ್ತೀವಿ, ಒಂದು ಎಫ್ ಐ ಆರ್ ಮಾಡಿಸ್ತೀವಿ. ಮಾಡಿಸ್ಕಿಸಿದ್ರೆ ಕ್ರಮ
ಈಗ
ಸ್ಪಂದಿಸ್ತು ಚಲೋ, ಸ್ಪಂದಿಸ್ಲಿಕ್ಕೆ ಉಗ್ದವಾದ ಹೋರಾಟ ಅದ ರೀ.
ಹೋರಾಟ ಈ ವಿಷಯಕ್ಕೆ ತಗೊಂಡು ಜಿಲ್ಲಾಧಿಕಾರಿ ಹಾಗೂ ಮಹಾನಗರ ಪಾಲಿಕಾ ಆಯುಕ್ತರಿಗೆ ಏನ್ ಕೇಳ್ಬೇಕು ಸರ್?
ಮಹಾನಗರ ಪಾಲಿಕೆ ಸರ್ ಇಲ್ಲಿ ಬಂದು ಪರಿಶೀಲನೆ ಮಾಡ್ಬೇಕು ಸರ್.
ಪರಿಶೀಲನೆ ಮಾಡಿ
ಪರಿಶೀಲನೆ ಮಾಡಿ ಬಡ್ರಿಗೆ ಅನ್ಯಾಯ ಆಗ್ಲಂಗ ಒಂದ್ ನ್ಯಾಯ ಒದಗಿಸಿ ಕೊಡ್ಬೇಕು ಸರ್.
ಡಿ ಸಿ ಸಾಹೇಬ್ರು
ನೋಡ್ ಸರ್, ಸರ್ಕಾರ ಆದೇಶ ಏನ್ ಹೇಳ್ತೈತ್ರಿ, ಹನ್ನೆರಡು ವರ್ಷ ಒಬ್ಬ ಪ್ರೈವೇಟ್ ಮಾಲೀಕದ ಅವ್ನ್ ಪ್ರೈವೇಟ್ ಒಳಗಿದ್ರೆ ಅವ ಅಲ್ಲಿ ಇದ್ದವ್ರದ್ದು ಅವ್ದ ಅಕ್ರಮ ಸಕ್ರಮಗೊಳಿಸ್ಬೇಕಂತ ಸರ್ಕಾರ ಹೇಳ್ತದೆ. ಸುಮಾರ ಸ್ವಾತಂತ್ರ್ಯ ಸಿಗುತ್ತ ಪೂರ್ವಕ್ಕಿಂತ ಅಂದ್ರೆ ಅರವತ್ ಎಪ್ಪತ್ ವರ್ಷ ಹಿಂದ್ಗಡೆನ ಐತ್ರಿ ಇಲ್ಲಿ.
ನಾವು ಇಲ್ಲೇ ಇದ್ದೀವಿ. ಸರ್, ಇದು ಏರಿಯಾ ಎಲ್ಲಿ ಬರುತ್ತೆ?
ಇದು sir Jamkhandi road Kalebag sir, ward number thirty four sir. ಈ ವಾರ್ಡಿನ ಮೆಂಬರ್ ಬಂದ್ಬಿಡ್ತಿ ಹೊರ್ತೇವ್ರಿ ಸರ್. ಹಾ ಹೊರ್ತೇವ್ರಿ ಈ ವಾರ್ಡ್ ಮೆಂಬರ್ ಸರ್. ಈ ವಾರ್ಡ್ ಮೆಂಬರ್ ಸುರಿ ಅವ್ರು ಮೇಯರ್ ಸುನ್ಕೆ ಆಗೋದ್ರಿ ಸರ್. ಏನ್ ಮೂರ್ನಾಲ್ಕು ಮಂದಿ ಮೆಂಬರ್ ಅದ ಅದು ಮಾಡಿಸ್ತೀವಿ ಇದು ಮಾಡಿಸ್ತೀವಿ ಬುಸಾಯಿ ಮಾತಾಡೋದು ಹೋಗ್ಬಿಡ್ತಾರ ಸರ್. ಬಡ್ರನ್ ತುಳ್ಕೋತ ಬಂದಾರ ಹಿಂಗ ಎಲ್ಲ ರಾಜಕಾರಣಿಗಳು ಹಿಂಗೆ ಆಗಿಬಿಟ್ಟಾರಿ.
ಮೂರ್ ಮಂದಿ ಮೇಯರ್ ಆದ್ರು.
ಮೇಯರ್ ಮಂದಿ ಚೇಂಜ್ ಆದ್ರೆ ಅಂದ್ರ ಇನ್ನೂ ತನ ನಮ್ಮ ಮೂಲಭೂತಗಳು ಎಲ್ಲ ಉತ್ತಾರಿ ಹಕ್ಕು ಪತ್ರಗಳು ಸರ್, ಹತ್ತು ಪತ್ರಗಳು ಎಲ್ಲಾ ಲಿಸ್ಟ್ ಐತ್ರಿ. ಕೊಡ್ತೀವಿ ಕೊಡ್ತೀವಿ ಹೇಳ್ತಾರೆ. ಅದ್ ಯಾವಾಗ ಬರ್ತೈತಿ ನಾವ್ ಇದ್ದಾಗ ಬರ್ತದ್ರ ಬಂದ್ರ ಚಲೋ ರೀ. ಪೂರ್ತಿ ಹೋದ್ಬಾಕ್ ಬತ್ತಪ್ಪ ಅಂದ್ರ ಈಗ ಈಗ ಹಚ್ಚಾರಿ. ಮತ್ ರಾತ್ರಿ ಏನಾಕೈತಿ ಹೇಳಕ್ ಬರಲ್ರಿ. ರಾತ್ರಿ ಮನ್ಯಾಗ ಮಕ್ಕೊಂದಿರ್ತೀವಿ, ರಾತ್ರಿ ತಂದ್ ಹಚ್ತಾರ ತಂದ್ ಭಯ ಹುಟ್ಟಿ ಹುಟ್ಬಿಡೈತ್ರಿ ನಮ್ಮ ತಾಯಂದ್ರಿಗೆ ಎಲ್ಲರಿಗ್ರಿ. ಅವ್ರಿಗೆ ಪೂರ್ತಿ ಧೈರ್ಯನೇ ಇಲ್ರಿ.
ಯಾರೋ ಒಬ್ರು ಹಾಸ್ಪಿಟಲ್ ಸೇರಿದಾರ ಅಂತ
ಹಾ ರೀ ಇವ್ರಿ.
ಏನ್ ಸರ?
ಆಗಿದೆ ಅಂತ ಸುದ್ದಿ ಕೇಳಿದ ನಂತರ
ಎದಿ ಹೊಡ್ಕೊಂಡ್ ಬಿಟ್ಟಾರಿ, ಕೈ ಕಾಲ್ ನಡಗ್ಲಕ್ ಸ್ವಲ್ಪ ಕಾನ್ಕೋಸ ಇದು ಬಿದ್ದ್ ಬಿಟ್ಟಾರಿ. ದವಾಖಾನೆ ಹೋಗ್ಯಾರಿ. ಹಾ
ಇಲ್ಲಿ ಅದಾರ್ರಿ, ಇಲ್ಲಿ ಕರ್ಕೊಂಡ್.
ನಾವು ದವಾಖಾನಿಗೆ ಹೋಗಿದ್ದೇವ್ರಿ. ಬರಟ್ಗೆ ಅವ್ರೆಲ್ಲಾ ಇದು ಮಾಡ್ಯಾರ, ಕೆಡವ್ಯಾರ್ರಿ. ಒಂದ್ ಸ್ವಲ್ಪ ನಮ್ ನೂರ್ ವರ್ಷ ಆಯ್ತು ಇಲ್ಲೇ ಇದೇವ್ರಿ ನಾವು. ನಮ್ಗ್ ಹಿರಿಯರ್ ತಲೆಗೆ ಮಾಡ್ಯಾರ.
ಎಲ್ಲಿ ಯಾವ ಏರಿಯಾ ಬರ್ತದೆ?
ಕಾಲೇಬಾಗ ಜಮಖಂಡಿ ರೋಡ್.
ನಾವು ನೂರ್ ವರ್ಷ ಆಯ್ತ್ರಿ ನಮ್ಮ ಅತ್ತಿ ಬಂದು ಊರ್ ಬಿಟ್ಟು ಬಂದ್ ನಾವ್ ಇಲ್ಲಿ ಕಟ್ಕೊಂಡಿವ್ರಿ. ಅವಾಗ ಏನು ತಸ್ತಿ ಮಾಡಿಲ್ರಿ. ಅದನ್ನ ಏನ ಇದು ಹಾಕ್ಯಾರಲ್ರಿ, ಇದ್ರ ಆಚೆ ಬರುದಿಲ್ಲ ಅಂತಂದ್ ಹೇಳ್ಯಾರ ಅವ್ರು. ಮತ್ತು ನಾವ್ ಅಟ್ಟ ಅವ್ರ ಗಂಡ ಸತ್ರುನು ಅವ್ರಿಗೆ ಕಾಲ್ ಬಿದ್ರುನು ಅವ್ರಿಗೆ ಕರುಣೆ ಇಲ್ರಿ. ಹತ್ತು ಮಾಡಿ ಕರ್ದ್ ಹೇಳಿದ್ರುನು ಅವ್ರು ಏನು ಮಾಡ್ಲಿಲ್ರಿ. ನಾವ್ ಕೆಡೋರ್ ಅಂದ್ರ ಏನ್ ಕೆಡವತ್ತೀವು, ಇದನ್ನ ಮಾಡತ್ತೀವಿ ಅಂದ್ರಿ ಸರ್ ಅವ್ರು. ಅಂದ್ ಅದಕ್ಕೆ ಏನಾಯ್ತಲ್ಲ, ಮೊದಲು ಕೆಡವಕ್ಕಿಂತ ಮುಂಚೆನೆ ಹೇಳಿ ಹೋತಂದ್ ಅಂದ್ರಿ. ಮತ್ತು ಮತ್ತೆ ಎಲ್ಲಾ ಜನ ಕುಡ್ಕೊಂಡುನು ಹೇಳಿವ್ರಿ ನಾವ್. ಹೇಳಿದ್ರುನು ಕೇಳಿಲ್ರಿ ಅವ್ರು. ಇದನ್ನ ಮಾಡ್ಯಾರ್ರಿ ಅವ್ರು. ಯಾರು ಇಲ್ಲಾರ್ದಾಗ ಹಿಂಗ್ ಮಾಡ್ಬಿಟ್ರಿ ಅಂತ. ಇಲ್ಲಕ್ಕಿದೆ ಏರ ಏರ ರೀ, ಏರ ಇದೆ ಜಮಖಂಡಿ ರೋಡ್ ಕಾಲೇಬಾಗ್ರಿ.
ಬಂದ್ ಯಾರು ಕೊಡಿದಾರೆ?
ಅದೇ ಈ ಜ ಗೋರ ಗೋರ್ಜಂತಿ ಮಾಲಕ್ರಿ, ಅಮೀರ್ ಟಾಕೀಸ್ ಅಂತಾರಿ. ನಮಗ ಅದು ಅವ್ರ ಹೆಸರು ಅಂಜಿಕಿ ಬರುತ್ತಾರೆ ಅವ್ರಿಗೆ. ಅಷ್ಟ್ ಅಂಜಿ ಬಾಳೆ ಮಾಡಿವ್ರಿ ನಾವ್ ಅವ್ರಿಗೆ. ಅವ್ರ ಮುಂದ್ ಬಂದ್ರನೆ ನಾವ್ ಮಾತಾಡಿಲ್ರಿ. ಕಾಲ್ ಬಿದ್ದಿವ್ರಿ ನಾವ್, ತಲಿಗ್ ತಲಿನೂ ಹೋದ್ರುನು ಅಷ್ಟ್ ನಾವ್ ಅವ್ರಿಗೆ ಕಿಮ್ಮತ್ ಕೊಟ್ಟಿವ್ರಿ. ಅಂದ್ರ ನಮಗ್ ಇರ್ಲಾರ್ಕ ಈಗ ದವಾಖಾನ್ಯಾಗ ಹಾಕೈತಿ ಈ ತರ ಮಾಡ್ಯಾರ್ರಿ ಅವ್ರು.
ನೀವು ಇದರ ಬಗ್ಗೆ ಜಿಲ್ಲಾಧಿಕಾರಿ ಹಾಗೂ ಮಹಾನಗರ ಪಾಲಿಕೆ ಏನ್ ಬೇಡ್ಕೋತೀರಿ?
ನಮಗ ನ್ಯಾಯ ಬೇಕ್ರಿ, ಜಾಗ ಬೇಕ್ರಿ.
ತಮ್ಮ ಹೆಸರು ಹೇಳ್ರಿ.
ನಾಗಮ್ಮ ರೀ.
ಹೆಸರ ನೀಲವ್ವ ಆತನಿ ರೀ. ನನಗ ಐವತ್ತೆಂಟು ವರ್ಷ. ನಮ್ಮ ಅಪ್ಪಾರು ಇಲ್ಲೇ ಹುಟ್ಟ್ಯಾರಿ. ನೂರ್ ವರ್ಷ ಹಿಂದ ಆಯ್ತು ನಾವ್ ಇಲ್ಲೇ ಅದೀವ್ರಿ ಎಲ್ಲಾರು. ಮತ್ತ ಮನಿ ಕಟ್ಟೋ ಟೈಮ್ನಾಗು ಇವ್ರು ಏನು ಅಂದಿಲ್ರಿ ನಮಗ, ಕಟ್ಕೋಬ್ಯಾಡ್ರಿ ಬಿಡ್ಬ್ಯಾಡ್ರಿ ಅಂತಂದ. ಒಂದೊಂದ್ ಕಾಲಮ್ ಹಾಕ್ಯಾರಿ. ಈ ಕಾಲಮ್ ಹೊರಗ್ ಬರ್ಬ್ಯಾಡ್ರಿ, ಕಾಲಮ್ ಒಳಗ್ ಏನ್ ಕಟ್ಕೋತೀರಿ ಕಟ್ಕೋರಿ ಅಂತ ಹೇಳ್ಯಾರಿ. ಅವ್ರ ಖುದ್ದು ಮಾಲೀಕರ ಬಂದ್ ನಮಗ್ ಟೇಪ್ ಅಳೆದು ಈ ಕಾಲಮ್ ಹಿಡ್ಕೊಂಡು ನೀವ್ ಈ ಕಡೆ ಬರ್ಬ್ಯಾಡ್ರಿ, ಕಂಪೌಂಡ್ ಕಟ್ಕೊಂಡ್ ನೀವ್ ಇರ್ರಿ ಅಂತಂದ್ ಹೇಳ್ಯಾರಿ. ನಾವ್ ಇದೇ ಎರಡ್ ಮೂರ್ ವರ್ಷದಿಂದ ಮನಿ ಕಟ್ಕೊಂಡಿವ್ರಿ. ಏನು ಯಾರು ತಕರಾರು ಮಾಡಿಲ್ರಿ. ಈಗ ಅಚಾನಕ್ ಒಮ್ಮೆ ಬಂದ್ರಿ, ಈಗ ಮನಿ ಕಂಪೌಂಡ್ ಕೆಡಿ ಯಾರು ಇಲ್ಲಾರ್ದಾಗ ಪಾಪ ಅವ್ರ ಮನ್ಯಾಗ ಆಪರೇಷನ್ ಹೋಗ್ಯಾರಿ ದವಾಖಾನೆಗೆ. ಅಂತ ಟೈಮ್ನಾಗ ಬಂದ ಕಂಪೌಂಡ್ರ್ ಬಾತ್ರೂಮ್ ಸಂಡಾಸ್ ಕೆಡಿ ಹೋಗ್ಯಾರಿ. ಎಲ್ಲಿ ಹೋಗ್ಬೇಕ್ರಿ ಪಾಪ ಹೆಣ್ಮಗಳು ನಡಿಗೆ ಎದಿ ಹೊಡ್ಕೊಂಡ ಮಾಡಿ ದವಾಖಾನೆಗೆ ಹೋಗ್ಯಾರ್ರಿ. ಆಕೆನ್ ಕರ್ಕೊಂಡ್ ದವಾಖಾನೆಗೆ ಹೋಗ್ಯಾರ.
ಒಮ್ಮೆ ಬಂದ್ ಹಚ್ಚಾರ.
ಏನ್ ಮಾಡ್ಬೇಕ್ರಿ ಆಕೆಗೆ?
ಈಗ ಟೋಟಲ್ ಎಷ್ಟ್ ಮನಿದೊಳಗೆ ಅವರು ಇದು ಮಾಡಿದ್ದಾರೆ, ಅಂದ್ರೆ ಲ್ಯಾಂಡ್ ಮಾರ್ಕ್ ಮಾಡಿದ್ದಾರೆ, ಎಷ್ಟ್ ಮನಿ
ಈಗ ಏನಿಲ್ಲ ಅಂದ್ರ ಒಂದ್ ಐವತ್ ಅರವತ್ ಮನಿ ಈಗ ಮಾಡ್ಯಾರ ನೋಡ್ರಿ.
ಪ್ರತಿ ಮನಿ ಅಷ್ಟ ಅವರು ಕಾಂಪೌಂಡ್ ಅಷ್ಟೇ ಹೇಳಿದ್ದಾರೆ, ಅರವತ್ ಅರವತ್ ಮಂದಿ ಮನಿದೆ ಅಥವಾ ಪೂರಾ ಮನಿ?
ಈಗ ಅವ್ರ ಏನತ್ತಾನ್ರಿ, ಕಂಪೌಂಡರ್ ತೆಗಿತೀವಿ, ನಿಮ್ ಮನಿನ ತೆಗಿತೀವಿ ಅಂತಾರ್ರಿ. ಎಲ್ಲಾ ತೆಗಿಯತ್ತ. ಮೊದಲ್ ಕಂಪೌಂಡರ್ ತೆಗಿತೀನಿ, ಹಿಂದಕ್ಕೆ ನಿಮ್ ಮನಿನ ತೆಗಿತ. ಮೊದಲ್ ಏನು ಅಂದಿಲ್ರಿ ಅವ್ರ ನಮಗ, ಈಗ ಅಲ್ಲತ್ತಾರ್ರಿ ಹಂಗ.
ನೀವು ಎಷ್ಟ್ ವರ್ಷದಿಂದ ಇದ್ದೀರಿ ಇಲ್ಲಿ?
ಇಲ್ರಿ, ನೂರ್ ವರ್ಷದಿಂದ ಇದ್ದಾರ್ರಿ. ಹಾ, ನೂರ್ ವರ್ಷ ಹೆಚ್ಚ ಇದ್ದಾರ್ರಿ. ನಮ್ ಮುತ್ತಾಗ ಕಾಲದಿಂದ ಅದಾರ್ರಿ.
ಈಗ ಲೈಟ್ ಬಿಲ್ ಆಗ್ಲಿ ಅಥವಾ
ನಾವೆಲ್ಲಾ ತುಂಬ್ತೀವ್ರಿ, ಕರೆಂಟ್ ಬಿಲ್ಲ, ನೀರಿನ ಬಿಲ್ಲ ಎಲ್ಲಾ ತುಂಬ್ತೀವ್ರಿ ನಾವ್, ಎಲ್ಲಾ ತುಂಬ್ತೀವ್ರಿ.
ಎಲ್ಲ
ಈಗ ನೀವು ಡಿ ಸಿ ಸಾಹೇಬ್ರಿಗೆ ಏನ್ ಮನವಿ ಮಾಡ್ಬೇಕು?
ಇದು ಡಿ ಸಿ ಸಾಹೇಬ್ಗೆ ಮನವಿ ಮಾಡ್ತೀವ್ರಿ.
ಏನ್ ಮಾಡ್ಬೇಕು?
ಅದೇ ರೀ, ನಮ್ ಜಾಗ ನೋಡ್ರಿ, ಈಗ ಬಂದ್ ಅವ್ರ ಮಾಲಕ ದೌರ್ಜನ್ಯ ನಡೆಸ್ಲತ್ತಾರ್ರಿ. ಅದ್ರ ಸಂಬಂಧ ನಮಗ್ ಜಾಗ, ನಮ್ ಜಾಗ ಉಳಿಸ್ಕೊಡ್ರಿ ನಮಗ.
ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ನೀಲವ ಅತನೀರ್.
ಅದು ಎಲ್ಲಿ ಬರ್ತೈತ್ರಿ ಏರಿಯಾ?
ನಮ್ದು ಇದೇ ಏರಿಯಾನಾಗ ಬರ್ತೈತ್ರಿ.
ಓಣಿ ಹೆಸರೇನು?
ಓಣಿ ಹೆಸರು ಕಾ ಜಮಖಂಡಿ ರೋಡ್ ಕಾಲೇಬಾಗ್ ರೀ.